ಏನು ಮಂಗಳೂರಿನಲ್ಲಿ ಒಬ್ಬ ವ್ಯಕ್ತಿಯನ್ನು ಲಿಂಚ್ ಮಾಡಿದ್ದಾರೆ ಅದರ ಬಗ್ಗೆ ಯಾರು ಲಿಂಚ್ ಮಾಡಿದ್ರು ಅವರನ್ನು ಇಂಟರೋಗೇಟ್ ಮಾಡುವಾಗ ಅವರು ಪಾಕಿಸ್ತಾನ ಜಿಂದಾಬಾದ್ ಅಂತ ಹೇಳದ ಅಂತೇಳಿ ಅವರು ಹೇಳಿದ್ದು ನಾನು ಹೇಳಿದ್ದಾರೆ ನೀವೆಲ್ಲ ನಾನೇ ಹೇಳ್ದಂಗೆ ಹೇಳ್ಬಿಟ್ಟಿದ್ದೀನಿ ಅವರು ಅವರ ಪ್ರತಿಕ್ರಿಯೆಯಲ್ಲಿ ಆ ಮಾತು ಬಂದಿದೆ ಅಂತೇಳಿ ಅದನ್ನು ಫರ್ದರ್ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ ಇಟ್ ಈಸ್ ಓನ್ಲಿ ಎನ್ ಎಕ್ಸ್ಪ್ರೆಷನ್ ಬೈ ದಿ ದೋಸ್ ಪೀಪಲ್ ಹೂ ವೀ ಹೂಮ್ ವಿ ಹ್ಯಾವ್ ಅರೆಸ್ಟೆಡ್ ನಿಯರ್ಲಿ ಟ್ವೆಂಟಿ ಆಫ್ ದಮ್ ಹ್ಯಾವ್ ಬೀನ್ ಅರೆಸ್ಟೆಡ್ ನಾವು ಇಪ್ಪತ್ತು ಜನರನ್ನು ಹೆಚ್ಚು ಅರೆಸ್ಟ್ ಮಾಡಿದ್ದಾರೆ ಅವರು ಆ ವ್ಯಕ್ತಿ ಎಲ್ಲಿಂದ ಬಂದರು ಮೂಲ ಎಲ್ಲಿದ್ದು ಅದನ್ನೆಲ್ಲ ಫೈಂಡ್ ಔಟ್ ಮಾಡ್ತಾ ಇದ್ದಾರೆ ಹಾಗಾಗಿ ಅದರ ಬಗ್ಗೆ ನಾವು ಕೂಡ ಭಾಳ ಗಂಭೀರವಾಗಿ ತಗೊಂಡಿದ್ದೇವೆ ಇನ್ನು ಫರ್ದರ್ ಇನ್ವೆಸ್ಟಿಗೇಷನ್ ಕೂಡ ನಡೀತಾ ಇದೆ ಯಾಕೆಂದರೆ ಅಲ್ಲಿ ಟಿಕೆಟ್ ಆಡೋದು ಹೋದಂಥವರೆಲ್ಲ ಭಾಳ ಜನ ಇದ್ದಾರೆ ಅವರನ್ನೆಲ್ಲರನ್ನೂ ಕೂಡ ಅವರು ಕರೆದು ಮಾತನಾಡಿ ಅವರಿಂದ ಮಾಹಿತಿಗಳನ್ನು ಕೂಡ ಕಲೆ ಹಾಕ್ತಾ ಇದ್ದಾರೆ ಸೊ ಇನ್ವೆಸ್ಟಿಗೇಷನ್ ಈಸ್ ವೆರಿ ಸೀರಿಯಸ್ ಇಟ್ ಇಸ್ ಜಸ್ಟ್ ಎ ಕ್ಲಾರಿಫಿಕೇಷನ್ ಐ ಜಸ್ಟ್ ವಾಂಟೆಕ್ಟ್ ಟು ಟೆಲ್ ದಟ್ ಇಟ್ ಈಸ್ ನಾಟ್ ಮೈ ಸ್ಟೇಟ್ಮೆಂಟ್ ಇಟ್ ಈಸ್ ದಿ ಎಕ್ಸ್ಪ್ರೆಷನ್ ಮೇಡ್ ಬೈ ದೋಸ್ ಪೀಪಲ್ ಹೂ ವರ್ ಇನ್ವಾಲ್ವ್ ಇನ್ ದಟ್ ಕ್ಲಿಂಚಿಂಗ್ ಲಿಂಚಿಂಗ್ ಅದರಿಂದ ಅದೊಂದು ಡೈರೆಕ್ಷನ್ ಹೇಳೋದು ಹೇಳಿದೆ ಈಗ ತನಿಖೆಯಲ್ಲಿ ಏನು ಮಾಹಿತಿ ಬಂದಿದೆ ಸರಿ ಇಲ್ಲ ತನಿಖೆ ನಡೀತಾ ಇದೆ ತನಿಖೆನಲ್ಲೇ ಎಷ್ಟೇ ಆಗಿರೋದು ಅದನ್ನು ಅವನು ಈ ರೀತಿ ಮಾಡಿದ ಅಂತ ಅವ್ನು ಹೇಳಿಕೊಂಡಿದ್ದೆ ಅವ್ರೀತಿ ಮಾಡಿದ ಅದಕ್ಕೆ ಹೊಡ್ದು ಬಿ ಮಾಡೋದು ಅಂತ ಅಂದ್ಕೊಂಡಿದ್ದಾರೆ ಅಂತ ಇನ್ನೂ ನಾನು ಅದಕ್ಕೆ ನೆನ್ನೆ ಹೇಳಿದೆ ನನ್ನ ಫುಲ್ ರಿಪೋರ್ಟ್ ಬಂದಮೇಲೆ ನಾನು ಶೇರ್ ಮಾಡ್ತೇನೆ ಅಂತ ಅದು ಇನ್ನೂ ಬರಲಿಲ್ಲ ಇನ್ನು ಫುಲ್ ರಿಪೋರ್ಟ್ ಬಂದ ಮೇಲೆ ಐದು ಶೇರ್ಡೇ ಆ ಅದಕ್ಕೆ ಹೇಳಿದ್ದಾರೆ ಇನ್ನೂ ಕನ್ಫರ್ಮೇಷನ್ ಆಗಬೇಕಲ್ಲ ಅವ್ರ ಐ ಡಿ ಕಾರ್ಡು ಮತ್ತು ಅದು ಅವೆಲ್ಲ ಸಿಗಬೇಕಾಗುತ್ತೆ ಅವರ ಪೇರೆಂಟ್ಸು ಪೇರೆಂಟ್ಸು ಅವರೆಲ್ಲ ಸಿಗಬೇಕಾಗುತ್ತೆ ಅದ್ರ ಮೇಲೆ ಆಮೇಲೆ ಗೊತ್ತಾಗುತ್ತೆ ಸದ್ಯದವ್ರಿಗೆ ಗುಂಪೇನಿರುತ್ತೆ ಅದೇ ಅಲ್ಲ ಹೇಳಿದ್ದಾರೆ ಅಂತ ಹೇಳಿದ್ದಾರೆ ಬಿಟ್ಟಿದ್ದಾರೆ ಅನ್ನೋದಕ್ಕೆ ಈಗ ನಮ್ಮ ಹತ್ರ ಮಾಹಿತಿಗಳು ಕೂಡ ಇಲ್ಲ ಅಲ್ಲ ಸೆಕೆಂಡ್ ಮಾಡಿರೋ ವಿಟ್ನೆಸ್ ಬೇಕಲ್ಲ ಹೇಳಿದ್ದಾರೆ ಅಂತನೂ ಕೂಡ ನಮ್ಗೆ ಗೊತ್ತಿಲ್ಲ ಹೇಳಿದ್ದಾರೆ ಅಂತ ಅವ್ರು ಹೇಳಿರೋದು ಇನ್ವೆಸ್ಟಿಗೇಷನ್ ಹಂಗೆ ಹೇಳ್ದೆ ಅದು ಕೊಡಿದ್ವಿ ಅಂತ ಬಟ್ ಅದು ಅದು ಕೂಡ ಕನ್ಫರ್ಮ್ ಆಗಬೇಕು ಇನ್ವೆಸ್ಟಿಗೇಷನ್ ಅಲ್ಲಿ ಬರುತ್ತೆ ಈ ಪೊಲೀಸರ ಕರ್ತವ್ಯ ಲೋಪ ಏನಾರೂ ಇದೆ ಸರ್ ದಿನೇಶ್ ಗುಂಡ್ರೆ ನೋಡೋ ಲೆಟರ್ ಅಂತ ಸೂಸೈಡ್ ಅಂತ ಹೇಳಿ ಮಾಡ್ಲಿಕ್ಕೆ ಹೊಂಟಿದ್ರು ಅಂತ ಇಲ್ಲ ಅದ್ರ ಬಗ್ಗೆ ನನಗೆ ಯಾವ ಮಾಹಿತಿ ತನಿಖೆನಲ್ಲೇ ಆ ರೀತಿ ಏನಾದ್ರು ಇದ್ರೆ ಅದು ಕೂಡ ಬರುತ್ತೆ ಇದು ಕೂಡ ಬರುತ್ತೆ ಪೊಲೀಸ್ ಫೈಲ್ ನ್ಯೂಸ್ ಇದ್ರೆ ಅದು ಕೂಡ ಬರುತ್ತೆ ಅಲ್ಲಿ ನೀವೇನಾರು ಇದ್ರೆ ಅವ್ರ ಮೇಲೆ ಕ್ರಮ ತಗೊಳ್ತೀವಿ ಅಲ್ಲ ಈ ಪ್ರಕರಣ ಸೀರಿಯಸ್ ಆಗಿಲ್ಲ ಅಲ್ಲಿನ ಪೊಲೀಸರು ಹೇಳಿ ಸಾಕಷ್ಟು ಸಮುದಾಯದಲ್ಲಿ ನಾನೇನು ರಿಕ್ವೆಸ್ಟ್ ಮಾಡ್ತೀರಾ ಸರ್ ಅದು ಅಲ್ಲಿನ ಸಮುದಾಯದವ್ರಿಗೆ ಹೇಳೋದಿಷ್ಟೇ ನಾವು ಸೀರಿಯಸ್ ಆಗಿ ಯಾವುದೇ ಕೇಸನ್ನು ಲಘುವಾಗಿ ಯಾವುದೂ ತಗೊಳ್ಳೋದಿಲ್ಲ ಎಲ್ಲ ಸೀರಿಯಸ್ಸಾಗ ಮಾಡ್ತೀವಿ ನಮ್ಗೆ ಅನೇಕ ಸಂದರ್ಭದಲ್ಲಿ ಒಂದೊಂದ್ಸರಿ ಹಂಗೆ ಅನಿಸ್ಬಿಡುತ್ತೆ ಯಾರಿಗೆ ಅಗ್ರಿ ಪಾರ್ಟಿ ಏ ಇವ್ರೇನೋ ಸರಿಯಾಗಿ ಮಾಡ್ತಾ ಇಲ್ಲ ಅಂತ ಅನ್ಸೋದು ಸಹಜ ಆದರೆ ನಾವು ಸೀರಿಯಸ್ ಆಗಿದ್ವಿ ತುಂಬ ಸೀರಿಯಸ್ ಆಗಿ ಮಾಡ್ತಾ ಇದ್ವಿ ಸರ್ ಈಗ ವಿಚಾರ ಒಂಬತ್ತ ಅದು ಇನ್ನೂ ಡೇಟ್ ಫಿಕ್ಸ್ ಆಗಿಲ್ಲ ಡೇಟ್ ಫಿಕ್ಸ್ ಆಗಿಲ್ಲ ಎರಡನೇ ತಾರೀಕು ಅಂತ ಅನ್ಕೊಂಡಿತ್ತು ಈಗ ಅದು ಡೇಟ್ ಇನ್ನು ಫಿಕ್ಸ್ ಆಗಿಲ್ಲ. ಬಟ್ ಅದು ಜಾತಿ ಗಣತಿ ಇದೆ ಅಂತ ಸ್ಪೆಷಲ್ ಕ್ಯಾಬಿನೆಟ್ ಅಂತ ಏನು ಕರೆದಿಲ್ಲ ಅದನ್ನ. ಕ್ಯಾಬಿನೆಟ್ ಅಂತ ಕರೆದಿರೋದು ರೆಗ್ಯುಲರ್ ಲಗಿರೇ ರೆಗ್ಯುಲರ್ ಕ್ಯಾಬಿನೆಟ್. ಜಾತಿ ಜನಗಣತಿ ಚರ್ಚೆ ಬಗ್ಗೆ ಪ್ರತ್ಯೇಕವಾಗಿ ಪ್ರತೇಕ ಬೇರೆ. ಅದೇನೇ ತನಿಖೆ ಇದೆಯಾ ಇದ್ಯಾ? ಇಲ್ಲ ಅದು ಮುಂದಕ್ಕೆ ಆಗಿರೋದು. ಸರ್ ಸಮೀಕ್ಷೆ ಆರಂಭ ಆಗ್ತಾ ಇದೆ ಏನು ರಿಕ್ವೆಸ್ಟ್ ಮಾಡ್ತೀರಿ ಯಾಕಂದರೆ ಸಾಕಷ್ಟು ಜನಕ್ಕೆ ಈ ಜಾತಿಗಳು ಬರ್ಸೋ ವಿಚಾರದಲ್ಲಿ ಗೊಂದಲ ಇದ್ದಿದ್ದಕ್ಕೆ ಅದನ್ನು ಜಾರಿ ಮಾಡೋಕ್ಕೆ ಸರ್ಕಾರಕ್ಕೂ ಕೂಡ ಸಮಸ್ಯೆ ಆಗಿದೆ ಅಲ್ಲ ನಾನೇನು ಹೇಳೋದು ಕಮಿಷನ್ ಹೇಳುತ್ತಾರೆ ಕಮಿಷನ್ನು ಪ್ರಫಾರ್ಮಾ ಕೊಡ್ತಾರೆ ಅದರ ಪ್ರಕಾರ ಡೇಟಾ ಕಲೆಕ್ಟ್ ಮಾಡ್ತಾರೆ ನಾವು ಹೇಳೋದೇನು ಸರ್ ಇದು ಪ್ರಗತಿಯಲ್ಲಿ ರಾಜ್ಯ ಮೂರನೇ ಸ್ಥಾನ ಪಡೆದಿದೆ ಸರ್ ಮಹಾರಾಷ್ಟ್ರ ಗುಜರಾತ್ ಬಳಿಕ ಕರ್ನಾಟಕ ರಾಜ್ಯ ಮೂರನೇ ಸ್ಥಾನ ಅನ್ನುವಂಥದ್ದು ವರದಿ ಕೊಟ್ಟಿದ್ದೆ ಸರ್ ಇಲ್ಲ ನೆಕ್ಸ್ಟ್ ಟೈಮ್ ಒಂದನೇ ಸ್ಥಾನಕ್ಕೆ ಹೋಗ್ತೀವಿ ಮುಂದಿನ ಸಾರಿ ಸಮೀಕ್ಷೆ ಮಾಡುವಾಗ ಕರ್ನಾಟಕ ಒಂದೇ ಸ್ಥಾನದಲ್ಲಿ ಬಂದಿರುತ್ತೆ